ನನ್ನ ಹೆಸರು Siddesh ಹುಲಿಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ವಿಷಯ ರಿಕಾರ್ಡೊ ಅವರ ಗೇಣಿ ಸಿದ್ಧಾಂತ. ರಿಕಾರ್ಡೊ ಅವರ ಗೇಣಿ ಸಿದ್ಧಾಂತದ ಬಗ್ಗೆ ಎಂದು ನಾನು ನಿಮಗೆ ವಿವರಣೆ ಕೊಡ್ತಾ ಇದ್ದೀನಿ. ಪ್ರಥಮವಾಗಿ ಗೇಣಿ ಅಂದರೆ ಅನ್ನೋದನ್ನು ನಾವು ತಿಳಿದುಕೊಳ್ಬೇಕು. ಗೇಣಿ ಅಂದರೆ ಸಾಮಾನ್ಯ ಭಾಷೆ ಒಳಗೆ ನಾವು ಗೇಣಿ ಅಂದರೆ ಏನಂತ ಕರಿತೀವಿ? ಭೂಮಿಯನ್ನು ಬಳಸಿಕೊಂಡದ್ದಕ್ಕಾಗಿ ಭೂ ಮಾಲೀಕನಿಗೆ ಕೊಡ್ತಕ್ಕಂಥ ಪ್ರತಿಫಲಕ್ಕೆ ಗೇಣಿ ಅಂತ ಕರಿತೀವಿ. ಇದು ಸಾಮಾನ್ಯ ಅರ್ಥದಲ್ಲಿ. ಅದೇ ರೀತಿ ಡೇವಿಡ್ ರಿಕಾರ್ಡೊ ಅವರು ಕೂಡ ಏನು ಮಾಡ್ತಾರೆ, 1817ರಾಗ ಅವ್ರದ್ದೇ ಆದಂಥ ಒಂದು ಗ್ರಂಥವನ್ನು ರಚಿಸ್ತಾರೆ. ಅದು ರಾಜಕೀಯ ಅರ್ಥಶಾಸ್ತ್ರದ ಮತ್ತು ತೆರಿಗೆ ತತ್ವಗಳೆಂಬ ಗ್ರಂಥದಲ್ಲಿ ಕೂಡ ಹೇಳ್ತಾರೆ. ಇಲ್ಲಿ ಭೂಮಿಯಲ್ಲಿ ಸ್ವಭಾವ ಸಿದ್ಧವಾದ ಮತ್ತು ನಾಶಪಡಿಸಲು ಸಾಧ್ಯವಿಲ್ಲದ ಶಕ್ತಿಗಳನ್ನು ಬಳಸಿಕೊಂಡದ್ದಕ್ಕಾಗಿ ಅಲ್ಲಿ ಬರ್ತಕ್ಕಂಥ ಉತ್ಪನ್ನದಲ್ಲಿ ಭೂ ಮಾಲೀಕನಿಗೆ ಒಂದು ಭಾಗವನ್ನು ಕೊಡ್ತಕ್ಕಂಥದ್ದಕ್ಕೆ ನಾವು ಗೇಣಿ ಅಂತ ಕರಿತೀವಿ. ಅಂದರೆ ಅದನ್ನೇ ಅವರು ಟೋಟಲಿಯಾಗಿ ಹೇಳಬೇಕಾದಂದರೆ ಭೂಮಿಯನ್ನು ಬಳಸಿಕೊಂಡದಕ್ಕಾಗಿ ಭೂ ಮಾಲೀಕನಿಗೆ ಕೊಡ್ತಕ್ಕಂಥ ಪ್ರತಿಫಲ ಗೇಣಿ ಅಂತ ಕರಿತೀವಿ. ಇನ್ನು ಅದೇ ರೀತಿ ರಿಕಾರ್ಡೊ ಅವರ ಪ್ರಕಾರ ತೆಗೆದುಕೊಂಡ್ರೆ ಒಂದು ಪ್ರದೇಶಕ್ಕೆ ಜನಸಂಖ್ಯೆ ಪ್ರಥಮವಾಗಿ ಒಂದು ಉದಾಹರಣೆ ಹೇಳಿದ್ದಾರೆ. ಯಾವ ರೀತಿ ಒಂದು ಪ್ರದೇಶಕ್ಕೆ ಒಂದಿಷ್ಟು ಜನಸಂಖ್ಯೆ ಬರ್ತದೆ ಪ್ರಥಮವಾಗಿ ಅವರು ಉದಾಹರಣೆ ತೆಗೆದುಕೊಂಡ್ರೆ ಸ್ವಲ್ಪ ಜನಸಂಖ್ಯೆ ಬರುವುದರಿಂದಲೇ ಏನಾಗ್ತೈತಿ, ಅವರ ಒಂದು ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳಾಕ ಅಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿಯನ್ನು ಬಳಸ್ಕೊಳ್ತಾರೆ. ಪ್ರಥಮ ಹಂತದಲ್ಲಿ ಏನು ಮಾಡ್ತಾರೆ, ಜನಸಂಖ್ಯೆ ಕಡಿಮೆ ಇರುವುದರಿಂದ ಅವ್ರು ಏನು ಮಾಡ್ತಾರೆ, ಫಲವತ್ತಾದ ಭೂಮಿಯನ್ನು ಬಳಸಿಕೊಂಡು ತಮ್ಮ ಒಂದು ಅವಶ್ಯಕತೆಗಳನ್ನು ಪೂರೈಸ್ಕೊಳ್ತಾರೆ. ಹಾಗಾಗಿ ಅಲ್ಲಿ ಸಿಗ್ತಕ್ಕಂಥ ಪ್ರತಿಫಲ ಕೂಡ ಅಧಿಕವಾಗಿರ್ತದೆ. ಇದು ಪ್ರಥಮ ಹಂತದಲ್ಲಿ. ಇನ್ನು ಎರಡನೇ ಹಂತ ತೆಗೆದುಕೊಂಡ್ರೆ ಇನ್ನೂ ಜನಸಂಖ್ಯೆ ಸ್ವಲ್ಪ ಹೆಚ್ಚಾದಾಗ ಅಲ್ಲಿ ಆಹಾರದ ಕೊರತೆ ಉಂಟಾಗ್ತದೆ. ಇದು ಎರಡನೇ ಉದಾಹರಣೆ. ಅದರಲ್ಲಿ ತೆಗೆದುಕೊಂಡಾಗ ಏನಾಗ್ತೈತಿ, ಇನ್ನೂ ಜನಸಂಖ್ಯೆ ಹೆಚ್ಚಾದಾಗ ಎರಡನೇ ಭಾಗದಲ್ಲಿ ಆಹಾರದ ಕೊರತೆ ಉಂಟಾಗುವುದರಿಂದ ಏನು ಮಾಡ್ತಾರೆ, ಜನಸಂಖ್ಯೆ ಹೆಚ್ಚಾಗುವುದರಿಂದ ಅಲ್ಲಿ ಫಲವತ್ತಾದ ಭೂಮಿಯನ್ನು ಬಿಟ್ಟು ಇನ್ನು ಉಳಿದ ಭೂಮಿಯನ್ನು ಕೂಡ ಅಲ್ಲಿ ಬಳಕೆ ಮಾಡ್ಕೊಳ್ತಾ ಬರ್ತಾರೆ. ಯಾಕಂದ್ರೆ ಜನಸಂಖ್ಯೆ ಹೆಚ್ಚಾಗುವುದರಿಂದ ಅಲ್ಲಿ ಭೂಮಿಯ ಪ್ರಮಾಣ ಕೂಡ ಅಧಿಕವಾಗ್ತಾ ಹೋಗ್ತದೆ. ಹಾಗಾಗಿ ಉಳಿದ ಒಂದು ಭೂಮಿಯನ್ನು ಕೂಡ ಬಳಸ್ತಾ ಹೋಗ್ತಾರೆ. ಅಲ್ಲಿ ಕೂಡ ಏನಾಗ್ತೈತಿ, ಪ್ರಥಮ ಹಂತದ ಒಂದು ಸಿಗ್ತಕ್ಕಂಥ ಫಲವತ್ತತೆಗಿಂತ ಸ್ವಲ್ಪ ಕಡಿಮೆ ಇರ್ತದೆ. ಯಾಕಂದ್ರೆ ಅದು ಎರಡನೇ ದರ್ಜೆಯ ಭೂಮಿ ಆಗಿರ್ತದೆ. ಆ ಭೂಮಿಯಲ್ಲಿ ಫಲವತ್ತತೆ ಪ್ರಮಾಣ ಕೂಡ ಕಡಿಮೆ ಇರ್ತದೆ. ಇದು ಎರಡನೇ ಹಂತ ಆಯಿತು. ಇನ್ನು ಮೂರನೇ ಹಂತಕ್ಕೆ ತೆಗೆದುಕೊಂಡ್ರೆ ಇನ್ನೂ ಜನಸಂಖ್ಯೆ ಹೆಚ್ಚಾದಾಗ, ಮೂರನೇ ಹಂತದೊಳಗೆ ಇನ್ನೂ ಜನಸಂಖ್ಯೆ ಹೆಚ್ಚಾದಾಗ ಮೂರನೇ ದರ್ಜೆ ಭೂಮಿಯನ್ನು ಬಳಸಿಕೊಳ್ತಾರೆ. ಅಲ್ಲಿ ಪ್ರಥಮ ಹಂತದಲ್ಲಿ ಭೂಮಿಯನ್ನು ಬಳಸ್ಕೊಂಡಾಗ ಯಾವುದೇ ರೀತಿ ಗೇಣಿ ಕಂಡು ಬರಂಗಿಲ್ಲ. ಎರಡನೇ ಭೂಮಿಯನ್ನು ಬಳಸ್ಕೊಂಡಾಗ ಏನಾಗ್ತೈತೆ ರೀ, ಒಂದನೇ ಭೂಮಿಗಿಂತ ಎರಡನೇ ಭೂಮಿ ಕಡಿಮೆ ಇರುವುದರಿಂದ ಒಂದನೇ ದರ್ಜೆ ಭೂಮಿಗೆ ಸ್ವಲ್ಪ ಅಲ್ಲಿ ಗೇಣಿ ಕಂಡು ಬರ್ತದೆ. ಇನ್ನು ನಂತರ ಮೂರನೇ ದರ್ಜೆ ಭೂಮಿಯನ್ನು ಯಾಕೆ ಬಳಸ್ಕೊಳ್ತಾರೆ ಅಂದ್ರೆ ಇನ್ನೂ ಜನಸಂಖ್ಯೆ ಹೆಚ್ಚಾದಾಗ, ಜನಸಂಖ್ಯೆ ಪ್ರಮಾಣ ಇನ್ನೂ ಅಧಿಕವಾದಾಗ ಮೂರನೇ ದರ್ಜೆ ಭೂಮಿಯನ್ನು ಬಳಸ್ಕೊಳ್ತೀವಿ. ಆಗ ಅದು ಎರಡನೇ ದರ್ಜೆ ಭೂಮಿಗಿಂತಲೂ ಕಡಿಮೆ ಫಲವತ್ತಾದ ಭೂಮಿಯಾಗಿರ್ತದೆ ಮತ್ತು ಎರಡನೇ ದರ್ಜೆ ಭೂಮಿಗಿಂತಲೂ ಕಡಿಮೆ ಉತ್ಪಾದನೆಯಲ್ಲಿ ನಮಗೆ ಕಂಡು ಬರ್ತದೆ. ಹಾಗಾಗಿ ಮೂರನೇ ದರ್ಜೆ ಭೂಮಿಯನ್ನು ಬಳಸಿಕೊಂಡಾಗ ಎರಡನೇ ದರ್ಜೆ ಭೂಮಿಗೆ ಸ್ವಲ್ಪ ಗೇಣಿ ಉದ್ಭವಿಸ್ತದೆ. ಇನ್ನು ನಂತರ ಇನ್ನೂ ಜನಸಂಖ್ಯೆ ಹೆಚ್ಚಾದಾಗ ನಾಲ್ಕನೇ ದರ್ಜೆ ಭೂಮಿಯನ್ನು ಬಳಸ್ಕೊಳ್ತಾರೆ. ಆಗ ಅಲ್ಲಿ ಜನಸಂಖ್ಯೆ ನಾಲ್ಕನೇ ದರ್ಜೆ ಭೂಮಿಯನ್ನು ಬಳಸಿಕೊಂಡಾಗ ಅಲ್ಲಿ ಯಾವುದೇ ರೀತಿಯಾದ ಗೇಣಿ ಉದ್ಭವಿಸಂಗಿಲ್ಲ. ಯಾಕಂದ್ರೆ ಅವ್ರು ಮಾಡಿದಂಥ ಖರ್ಚು ವೆಚ್ಚಕ್ಕೆ ಬಂದಂಥ ಆದಾಯಕ್ಕೆ ಸಮವಾಗಿರ್ತದೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿಯ ಗೇಣಿ ಉದ್ಭವಿಸಂಗಿಲ್ಲ, ಅದು ಶೂನ್ಯವಾಗಿರ್ತದೆ ಅಂತ ಹೇಳ್ಬೋದು. ಅದರಲ್ಲಿ ನಾಲ್ಕನೇ ದರ್ಜೆ ಭೂಮಿಯನ್ನು ಬಳಸಿಕೊಂಡಾಗ ಮೂರನೇ ದರ್ಜೆ ಭೂಮಿಗೆ ಒಂದಿಷ್ಟು ಗೇಣಿ ಕಂಡು ಬರ್ತದೆ.
ಈ ರೀತಿಯಾಗಿ ಏನು ಮಾಡ್ಯಾರ ಡೇವಿಡ್ ರಿಕಾರ್ಡೊ ಅವರು ಇಲ್ಲಿ A, B, C, D ಅಂಥೇಳಿ 4 ದರ್ಜೆ ಭೂಮಿಗಳನ್ನು ಈ ಸಿದ್ಧಾಂತದಲ್ಲಿ ಬಳಸ್ಕೊಂಡಾರ. ಅದನ್ನೊಂದು ಚಾರ್ಟ್ ಮುಖಾಂತರ ಕೂಡ ನಾನು ಇಲ್ಲಿ ವಿವರಿಸ್ತಾ ಇದ್ದೀನಿ. ಈಗ ನಾನು ಇಲ್ಲಿ ತೆಗೆದುಕೊಂಡ್ರೆ ಇಲ್ಲಿ ಬಂದದ ಏನ್ರಿ ಚಾರ್ಟ್ ಬಂದದ. ಇಲ್ಲಿ ಚಾರ್ಟ್ನೊಳಗೆ ಏನದ, ಒಂದನೇದು ಭೂಮಿಯ ದರ್ಜೆ, ಎರಡನೇದು ಉತ್ಪನ್ನಗಳು ಕ್ವಿಂಟಾಲ್ಗಳಲ್ಲಿ, ಅದೇ ಬೆಲೆ ರೂಪಾಯಿಗಳಲ್ಲಿ, ಒಟ್ಟು ಆದಾಯ ರೂಪಾಯಿಗಳಲ್ಲಿ, ಗೇಣಿ ರೂಗಳಲ್ಲಿ. ಹೌದಾ? ಇನ್ನು ಪ್ರಥಮವಾಗಿ ಎಲ್ಲ ತೆಗೆದುಕೊಂಡ್ರೆ ಡೇವಿಡ್ ರಿಕಾರ್ಡೊ ಅವ್ರ ಪ್ರಕಾರ ಎ ದರ್ಜೆ ಭೂಮಿಯನ್ನು ಬಳಸ್ಕೊಂಡ್ವಿ ಅಂದ್ರೆ ಎಷ್ಟಾಗ್ತದೆ ರೀ? 20 ಕ್ವಿಂಟಲ್ ಉತ್ಪಾದನೆ ಬರ್ತದೆ. ಇಲ್ಲಿ ಬೆಲೆ ಸ್ಥಿರವಾಗಿರ್ತದೆ 200 ರೂಪಾಯಿ. ಆದ್ರೆ ನಮ್ಗೆ ಒಟ್ಟು ಆದಾಯ 4000 ಬರ್ತದೆ. ಇಲ್ಲಿ ಗೇಣಿ ಎಷ್ಟು ಬರ್ತದೆ ರೀ? 3000ದಷ್ಟು ಗೇಣಿ ಉದ್ಭವ ಕಂಡು ಬರ್ತದೆ. ಇಲ್ಲಿ ಒಟ್ಟು ಆದಾಯದಲ್ಲಿ ಎಷ್ಟು ಬರ್ತದೆ? 4000 ಬಂದ್ರೆ ಗೇಣಿ ರೂಪದಲ್ಲಿ ನಮಗೆ ಸಿಗ್ತಕ್ಕಂಥದ್ದು 3000. ಯಾವುದು? ಒಂದನೇ ದರ್ಜೆ ಭೂಮಿಯನ್ನು ಬಳಸ್ಕೊಂಡದ್ದಕ್ಕೆ. ಇನ್ನು ಅದೇ ರೀತಿ ಬಿ ವರ್ಗ್, ಎರಡನೇ ದರ್ಜೆ ಭೂಮಿ ಅಂದ್ರೆ ಬಿಯನ್ನು ನಾವು ಬಳಸ್ಕೊಂಡ್ವಿ ಅಂದ್ರೆ ನಮ್ಗೆ ಉತ್ಪಾದನೆ ಎಷ್ಟು ಬರ್ತದೆ ರೀ? 15 ಕ್ವಿಂಟಲ್. ಆಮೇಲೆ ಬೆಲೆ ಮಾತ್ರ ಏನಿರ್ತದೆ? 200 ರೂಪಾಯಿನೇ ಇರ್ತದೆ. ಆದರೆ ನಮಗೆ ಸಿಗ್ತಕ್ಕಂಥ ಒಟ್ಟು ಆದಾಯ ಎಷ್ಟು? 3000. ಯಾಕಂದ್ರೆ ಇದು ಒಂದನೇ ದರ್ಜೆ ಭೂಮಿಗಿಂತ ಕಡಿಮೆ ಇರ್ತದೆ ಎರಡನೇ ದರ್ಜೆ ಭೂಮಿಯಲ್ಲಿ ಬರ್ತಕ್ಕಂಥ ಉತ್ಪನ್ನ. ಹಾಗಾಗಿ ಒಟ್ಟು ಆದಾಯ ಕೂಡ ಕಡಿಮೆ ಬರ್ತದೆ. ಇನ್ನು ಅಲ್ಲಿ ಬರ್ತಕ್ಕಂಥ ಗೇಣಿ ಕೂಡ ಕಡಿಮೆ ಇರ್ತದೆ. ಯಾಕಂದ್ರೆ ಒಂದನೇ ದರ್ಜೆ ಭೂಮಿಗಿಂತಲೂ ಎರಡನೇ ದರ್ಜೆ ಭೂಮಿ ಏನಾಗ್ತದೆ? ಕಡಿಮೆ ಫಲವತ್ತು ಹೊಂದಿರ್ತದೆ ಮತ್ತು ಅಲ್ಲಿ ಬರ್ತಕ್ಕಂಥ ಆದಾಯ ಕೂಡ ಕಡಿಮೆ ಇರ್ತದೆ. ಹಾಗಾಗಿ ಒಂದನೇ ದರ್ಜೆ 3000ದಷ್ಟು ಗೇಣಿ ಕಂಡು ಬಂದ್ರೆ ಎರಡನೇ ದರ್ಜೆ ಭೂಮಿಗೆ ಕೇವಲ 2000ದಷ್ಟು ಗೇಣಿ ಪ್ರಮಾಣ ಕಂಡು ಬರ್ತದೆ. ಇನ್ನು ಅದೇ ರೀತಿ ಇನ್ನೂ ಜನಸಂಖ್ಯೆ ಹೆಚ್ಚಾದಾಗ ಮೂರನೇ ದರ್ಜೆ ಭೂಮಿಯನ್ನು ಬಳಕೆ ಮಾಡ್ಕೊಳ್ತೀರಿ. ಅಲ್ಲಿ ಬರ್ತಕ್ಕಂಥದ್ದೇನು? ಉತ್ಪಾದನೆ 10 ಕ್ವಿಂಟಲ್ ಮಾತ್ರ. ಆಮೇಲೆ ಬೆಲೆ ಏನಾಗಿರ್ತದೆ? ಸ್ಥಿರವಾಗಿ 200 ರೂಪಾಯಿನೇ ಇರ್ತದೆ. ಅಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಒಟ್ಟು ಆದಾಯ ಏನು? 2000 ಮಾತ್ರ. ಹಾಗಾಗಿ ಅಲ್ಲಿ ಗೇಣಿ ಕಂಡು ಬರೋದು ಕೇವಲ 1000. ಯಾಕಂದ್ರೆ ಎರಡನೇ ದರ್ಜೆ ಭೂಮಿಗಿಂತಲೂ ಕಡಿಮೆ ಏನಾಗ್ತೈತೆ ಅಲ್ಲಿ ಫಲವತ್ತಾದ ಭೂಮಿ ಆಗಿರ್ತದೆ ಮತ್ತು ಉತ್ಪಾದನೆ ಕೂಡ ಕಡಿಮೆ ಬರ್ತದೆ. ಇಲ್ಲಿ ನೋಡ್ರಲ್ಲ, ಮೂರನೇ ದರ್ಜೆ ಭೂಮಿಗೆ ಮತ್ತು ಎರಡನೇ ದರ್ಜೆ ಭೂಮಿಗೆ ನಾವು ಟ್ಯಾಲಿ ಮಾಡಿದ್ರೆ ಎರಡನೇ ದರ್ಜೆ ಭೂಮಿಗೆ 3000, ಮೂರನೇ ದರ್ಜೆ ಭೂಮಿಗೆ ಬಂದಿರತಕ್ಕಂಥ ಒಟ್ಟು ಆದಾಯ ಕೇವಲ 2000. ಇಲ್ಲಿ ನಾವು ಇದರ ವ್ಯತ್ಯಾಸತೆ ಕಂಡುಕೊಳ್ಬೇಕಾದ್ರೆ ಗೇಣಿ ನೋಡಿ, ಎರಡನೇ ದರ್ಜೆ ಭೂಮಿಗೆ ಎಷ್ಟದ? 2000, ಮೂರನೇ ದರ್ಜೆ ಭೂಮಿಗೆ ಬರ್ತಕ್ಕಂಥದ್ದು ಕೇವಲ ಗೇಣಿ ಎಷ್ಟು? 1000. ಇನ್ನೂ ಜನಸಂಖ್ಯೆ ಹೆಚ್ಚಾದಾಗ ಅವಾಗ ನಾವು ನಾಲ್ಕನೇ ದರ್ಜೆ ಭೂಮಿಯನ್ನು ಬಳಕೆ ಮಾಡ್ಕೊಳ್ತೀವಿ. ನಾಲ್ಕನೇ ದರ್ಜೆ ಭೂಮಿ ಯಾವಾಗ ಬಳಕೆ ಮಾಡ್ಕೊಳ್ತೀವಿ? ಜನಸಂಖ್ಯೆ ಹೆಚ್ಚಾದಾಗ. ಅದು ಭೂಮಿ ಏನಾಗಿರ್ತದೆ ಅಲ್ಲಿ? ಶೂನ್ಯವಾಗಿರ್ತದೆ. ಅಲ್ಲಿ ಬರ್ತಕ್ಕಂಥ ವೆಚ್ಚ ಮತ್ತು ನಾವು ಖರ್ಚು ಮಾಡ್ತಕ್ಕಂಥ ಹಣ ಕೂಡ ಸಮವಾಗಿರ್ತದೆ. ಅಲ್ಲಿ ಯಾವುದೇ ರೀತಿಯ ಗೇಣಿ ಉದ್ಭವಿಸಂಗಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ನೋಡಲ್ಲ, ನಾಲ್ಕನೇ ದರ್ಜೆ ಭೂಮಿ ಅಂದ್ರೆ ಡಿ ದರ್ಜೆ ಭೂಮಿಯನ್ನು ಬಳಕೆ ಮಾಡ್ಕೊಂಡ್ರಿ, 5 ಕ್ವಿಂಟಲ್ ಮಾತ್ರ ಉತ್ಪಾದನೆ ಕಂಡು ಬಂತು, ಬೆಲೆ ಮಾತ್ರ 200. ಆಮೇಲೆ ಸಿಗ್ತಕ್ಕಂಥದ್ದು ಒಟ್ಟು ಆದಾಯ 1000. ಇಲ್ಲಿ ಗೇಣಿರಹಿತ ಭೂಮಿ, ಇವರು ಖರ್ಚು ಮಾಡಿದ್ದು 1000ಕ್ಕೆ 1000 ಏನಾಗಿರ್ತೈತ್ರಿ ಇಲ್ಲಿ ಆದಾಯ ಆಗಲಿ ಅಥವಾ ಖರ್ಚು ವೆಚ್ಚ ಆಗಲಿ ಸಮವಾಗಿರ್ತದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಗೇಣಿ ಉದ್ಭವಿಸಂಗಿಲ್ಲ, ಇದು ಶೂನ್ಯವಾಗಿ ಉಳಿತದ. ಇಲ್ಲಿ ಗೇಣಿರಹಿತ ಭೂಮಿಯಾಗಿ ಕಂಡು ಬರ್ತದೆ. ಯಾವ್ದ್ರಿ? ನಾಲ್ಕನೇ ದರ್ಜೆ ಭೂಮಿ. ಯಾಕಂದ್ರೆ ಅದು ಕೆಳಮಟ್ಟದ ದರ್ಜೆಯ ಭೂಮಿ ಆಗಿರ್ತದೆ. ಅಲ್ಲಿ ಉತ್ಪಾದನೆ ಮಾಡಿರ್ತಕ್ಕಂಥದ್ದು, ಖರ್ಚು ವೆಚ್ಚ ಮಾಡಿರ್ತಕ್ಕಂಥದ್ದು ಎರಡೂ ಕೂಡ ಸಮವಾಗುವುದರಿಂದ ಅಲ್ಲಿ ಯಾವುದೇ ರೀತಿಯ ಗೇಣಿ ಕಂಡು ಬರಂಗಿಲ್ಲ. ಹಾಗಾಗಿ ಅದಕ್ಕೆ ಗೇಣಿ ರಹಿತ ಭೂಮಿ ಅಂತ ಕರಿತೀವಿ. ಈ ರೀತಿಯಾಗಿ ಚಾರ್ಟ್ ಮುಖಾಂತರ ನಾನು ಹೇಳಿದೆ. ರಿಕಾರ್ಡೊ ಅವರ ಗೇಣಿ ಸಿದ್ಧಾಂತ 4 ಭಾಗಗಳನ್ನಾಗಿ ಭೂಮಿಯನ್ನು ತೆಗೆದುಕೊಂಡಾರ, A, B, C, D. ಅದೇ ರೀತಿ ಕ್ವಿಂಟಾಲ್ ಕೂಡ ಉತ್ಪಾದನೆ 20, 15, 10, 5. ಅದರ ಬೆಲೆ ಮಾತ್ರ ಸ್ಥಿರವಾಗೈತೆ 200. ಇಲ್ಲಿ ಒಟ್ಟು ಆದಾಯದಲ್ಲಿ ಕೂಡ ವೇರಿಯೇಷನ್ ಆಗ್ತಾ ಬಂದೈತಿ. ಮೊದಲನೇ ದರ್ಜೆ ಭೂಮಿಯಲ್ಲಿ ಒಟ್ಟು ಆದಾಯ 4000, ಎರಡನೇ ದರ್ಜೆಯೊಳಗೆ 3000, ಅದೇ ರೀತಿ ಮೂರನೇ ದರ್ಜೆ ಭೂಮಿಯೊಳಗೆ 2000, ನಾಲ್ಕನೇ ದರ್ಜೆ ಭೂಮಿ ಕೇವಲ 1000. ಇಲ್ಲಿ ನಾವು ಗೇಣಿ ತೆಗೆದುಕೊಂಡ್ರೆ ಒಂದನೇ ದರ್ಜೆ ಭೂಮಿಗೆ 3000 ಅಷ್ಟು ಗೇಣಿ ಕಂಡು ಬರ್ತದೆ, ಎರಡನೇ ದರ್ಜೆ ಭೂಮಿಗೆ 2000 ಕಂಡು ಬರ್ತದೆ, ಮೂರನೇ ದರ್ಜೆಗೆ 1000, ನಾಲ್ಕನೇ ದರ್ಜೆಗೆ ಗೇಣಿ ರಹಿತ ಭೂಮಿಯಾಗಿರ್ತದೆ, ಅಲ್ಲಿ ಶೂನ್ಯ ಕಂಡು ಬರ್ತದೆ. ಯಾಕಂದ್ರೆ ಮಾಡಿರ್ತಕ್ಕಂಥ ಖರ್ಚು ವೆಚ್ಚಕ್ಕೆ ಬಂದಂಥ ಆದಾಯಕ್ಕೆ ಸಮವಾಗೋದ್ರಿಂದ ಅಲ್ಲಿ ಯಾವುದೇ ರೀತಿಯ ಗೇಣಿ ಕಂಡು ಬರಂಗಿಲ್ಲ ಅಂತ ಹೇಳ್ಬೋದು. ಇದು ಬರ್ತಕ್ಕಂಥದ್ದು ಒಂದು ಚಾರ್ಟ್. ಇನ್ನು ಅದ್ರದ್ದು ರೇಖಾಚಿತ್ರ ತೆಗೆದುಕೊಂಡ್ರೆ ಈ ರೀತಿಯಾಗಿ ಕಂಡು ಬರ್ತದೆ. ಡೇವಿಡ್ ರಿಕಾರ್ಡ್ ಅವರ ಒಂದು ಗೇಣಿ ಸಿದ್ಧಾಂತದ ರೇಖಾಚಿತ್ರ ಈ ರೀತಿಯಾಗ್ಯದ. ಈ ರೇಖಾಚಿತ್ರದ ಮೂಲಕ ನಾವು ವಿವರಿಸ್ಬೇಕಂದ್ರೆ ಇಲ್ಲಿ ನೋಡ್ರಿ, ಏನದ OX ತಲಾಕ್ಷದೊಳಗೆ ಭೂಮಿ ದರ್ಜೆ ಪ್ರಮಾಣವನ್ನು ಕೊಟ್ಟಿವಿ, OY ಲಂಬಾಕ್ಷದೊಳಗೆ ಉತ್ಪನ್ನ ಕೊಟ್ಟಿವಿ. ಇಲ್ಲಿ ಮೊದಲನೇ ದರ್ಜೆ ಭೂಮಿಯನ್ನು ಎ ಬಳಕೆ ಮಾಡಿಕೊಂಡಾಗ ಉತ್ಪಾದನೆ ಎಷ್ಟೈತ್ರಿ? 20 ಕ್ವಿಂಟಾಲ್ ಅದ, ಹೌದಾ? ಎರಡನೇ ದರ್ಜೆ ಭೂಮಿಯನ್ನು ಬಳಕೆ ಮಾಡ್ಕೊಂಡ್ರಿ 15 ಕ್ವಿಂಟಾಲ್ ಅದ. ಅದೇ ರೀತಿ ಮೂರನೇ ದರ್ಜೆ ಭೂಮಿಯನ್ನು ಬಳಸಿಕೊಂಡ್ವಿ, ಎಷ್ಟು ಬಂದದ ಇಲ್ಲಿ? 10 ಕ್ವಿಂಟಾಲ್ ಅದ. ಅದೇ ರೀತಿ ಲಾಸ್ಟ್ ಒನ್ನು ಏನು ನಾಲ್ಕನೇ ದರ್ಜೆ ಭೂಮಿಯನ್ನು ಬಳಕೆ ಮಾಡ್ಕೊಂಡದಕ್ಕೆ 5 ಕ್ವಿಂಟಾಲ್ದಷ್ಟು ಬಂದದ. ಇದಕ್ಕೆ ಏನಂತೀವಿ ನಾವಿಲ್ಲಿ? ಈ ಇರ್ತಕ್ಕಂಥ ಒಂದು ಭಾಗಕ್ಕೆ ಇದು ಏನು ಶೂನ್ಯ ಬಡ್ಡಿ ಆಗಿರ್ತದೆ. ಅಲ್ಲಿ ಬರ್ತಕ್ಕಂಥ ಏನು ಗೇಣಿ ರಹಿತ ಭೂಮಿಯಾಗಿ ಕಂಡು ಬರ್ತದೆ. ಲಾಸ್ಟ್ ಒನ್ ಬರ್ತಕ್ಕಂಥದ್ದು ಈ ಒಂದು ಭಾಗಕ್ಕೆ ನಾವೇನು ಗೇಣಿ ರಹಿತ ಭೂಮಿ ಅಂತ ಕರಿತೀವಿ. ಅಂದ್ರೆ ಯಾವ ರೀತಿ ನಮ್ಮ ಜಮೀನಿನ ಪ್ರಮಾಣ ಬಳಸಿಕೊಂತ ಹೋಗ್ತೀವಿ ಆ ರೀತಿ ಏನಾಗ್ತಾ ಇದ್ರು ಇಲ್ಲಿ ಬರ್ತಕ್ಕಂಥ ಕ್ವಿಂಟಾಲ್ ಬರ್ತಕ್ಕಂಥ ಉತ್ಪಾದನೆ ಕೂಡ ಕಡಿಮೆ ಆಗ್ತಾ ಬಂದೈತಿ. ಯಾವ ರೀತಿ A, B, C, D ಇಲ್ಲಿ ಭೂಮಿ ದರ್ಜೆಗಳು ಹೆಚ್ಚಾಗ್ತಾ ಹೋಗ್ಯಾವ ಆ ರೀತಿ ಉತ್ಪನ್ನದ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬಂದೈತಿ. ಯಾಕಂದ್ರೆ ಭೂಮಿ ಎಲ್ಲವೂ ಕೂಡ ಸಮವಾಗಿಲ್ಲ. ಒಂದನೇ ದರ್ಜೆ ಭೂಮಿ ಹೆಚ್ಚು ಫಲವತ್ತಾಗೈತಿ, ಎರಡನೇ ದರ್ಜೆ ಒಂದನೇ ದರ್ಜೆ ಭೂಮಿಗಿಂತ ಕಡಿಮೆ ಅದ, ಮೂರನೇ ದರ್ಜೆ ಭೂಮಿ ಎರಡನೇ ದರ್ಜೆ ಭೂಮಿಗಿಂತಲೂ ಕಡಿಮೆ ಅದ, ನಾಲ್ಕನೇ ದರ್ಜೆ ಭೂಮಿಯನ್ನು ತೆಗೆದುಕೊಂಡ್ರೆ ಮೂರನೇ ದರ್ಜೆ ಭೂಮಿಗಿಂತಲೂ ಕಡಿಮೆ ಉತ್ಪನ್ನವನ್ನು ಹೊಂದೈತಿ. ಹಾಗಾಗಿ ಅದು ಇಲ್ಲಿ ಏನಾಗ್ತದೆ, ಗೇಣಿ ರಹಿತ ಭೂಮಿಯಾಗಿ ಕಂಡು ಬರ್ತದ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ OX ತಲಾಕ್ಷದೊಳಗೆ ಜಮೀನಿನ ಪ್ರಮಾಣ ಕೊಟ್ಟಿವಿ, OY ಲಂಬಾಕ್ಷದೊಳಗೆ ಉತ್ಪನ್ನದ ಪ್ರಮಾಣ ಕೊಟ್ಟಿವಿ. ಈ ರೀತಿಯಾಗಿ ಡೇವಿಡ್ ರಿಕಾರ್ಡೊ ಅವರು ಕೂಡ ಏನು ಮಾಡ್ಯಾರ, ತಮ್ಮ ಸಿದ್ಧಾಂತವನ್ನು 4 ದರ್ಜೆ ಭೂಮಿಗಳನ್ನಾಗಿ ವಿಭಾಗಿಸಿ ವಿವರಿಸಿದ್ದಾರೆ. ಇದಕ್ಕೆ ನಾವೇನಂತ ಕರಿತೀವಿ, ರಿಕಾರ್ಡೊ ಅವರ ಗೇಣಿ ಸಿದ್ಧಾಂತ ಅಂತ ಕರಿತೀವಿ. ಇದು ನಾವು ಕೊಟ್ಟಿರ್ತಕ್ಕಂಥದ್ದು ಒಂದು ಸ್ವಲ್ಪ ಮಾಹಿತಿ ಅಥವಾ ಸಣ್ಣ ಮಾಹಿತಿ. ಈ ಅಲ್ಪ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ತಾ, ಮತ್ತು ನಾ ಕೊಟ್ಟಂಥ ಮಾಹಿತಿ ನಿಮಗೆ ಬಹಳ ಉಪಯುಕ್ತ ಅನಿಸಿದ್ರೆ ಈ ರೀತಿಯ ನನ್ನ ಒಂದು ವಿಡಿಯೋಗಳಿಗೆ ಪ್ರೋತ್ಸಾಹ ಮಾಡಿರಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.